fish ಟ್ಯಾಂಕ ಸ್ವಚ್ಛ ಮಾಡತ್ತಿದ್ದೀವಿ ರೀ. ಮತ್ತು ಅರ್ಧಕ್ಕೆ ನೆನಪಾತು ನಮ್ಮ Youtube ಗೆ ಬಿಡುನಂತ, ಅದ್ರ ಸಲುವಾಗಿ ಮತ್ತೆ ಈಗ ಚಾಲೂ ಮಾಡೇವ್ರಿ. ಹುಡುಗರು ಎಲ್ಲರೂ ಕೂಡಿ ಮಾಡತ್ತೇವು.
ಮೀನಾ ತೆಗ್ದೇವ್ ನೋಡ್ರಿ ಸ್ವಲ್ಪ.
ಕೆಲಸದಾಗ ಸಾಲಿ ಸುಟ್ಯಾಗ ಮಾಡಲಿಲ್ಲ, ಈಗ ಮಾಡಾಕತ್ತಾರ. ಸಾಲಿ ಚಲೋ ಅದು, ಪುಸ್ತಕದು ಕೊಟ್ಟಾರ ಸಾಲ್ಯಾಗ, ಅದನ್ನೆಲ್ಲ ನೋಡ್ರಂದ್ರ
ಅವ್ನು ನಾವು ತಪ್ಪಿಸ್ಕೊತ ನೋಡು.
ಹಾಕಿತ್ರ ನೀರು ಹಾಕಮ್ಮಕ್ಕ ಬಡ ಬಡ.
ನೀರ ಸ್ವಲ್ಪ ನೀರಿದ್ರೆ ಹಿಡ್ಯಾಕ ಚಲೋ ಆಗ್ತೈತವ.
ಹ್ಞೂ ಏ ನೀರು ತೆಗಿ, ಆಮೇಲೆ ತೆಗಿ, ಮೀನ ಬರ್ತಾವ.
ನೀರ್ ಹಾಕ್ತದ.
ಅದು ಕರಿದು.
ಯಾಕಂತ ಲಾಸ್ಟ್ ಅದು ಆ ಹಾಕ.
ಸೊಕಸ ಸೊಕಸ ಹಾಕ.
ಮೀನುಗಳಿಗೆ ತ್ರಾಸ ಆಕ್ಕೈತಿ, ಸಾವ್ಕಾಸ ಹಾಕನತ್ತನ್ರಿ ನಮ್ಮ ಹುಡುಗ. ಗಾನ ಗಸ್ ಆಗಿತ್ತು ರೀ, ಎಲ್ಲ ರಾಡಿ ಭಾಳ ಆಗಿತ್ತು, ನೀರೆಲ್ಲ ಗಾನ ಆಗಿದ್ದು ರೀ. ಮತ್ತು ವಾಸ ಬರತ್ತಾವ ಸ್ವಲ್ಪ, ಅದಕ್ಕೆ ಒಂದು ಸ್ವಲ್ಪ ಬದಲಾಯಿಸೋಣ ಅಂತೇಳಿ ನಮ್ಮ ಹುಡುಗರು ಗಂಟು ಬಿದ್ದಿತ್ತು ರೀ. ಆ ಹುಡುಗರು ಅಷ್ಟೇ ಮಾಡ್ತಾವೆ ಖರೆ, ಅವು ನಮಗೆ ಸಮಾಧಾನ ಇಲ್ಲ. ಮತ್ತು ಕಾಜಿನ ಪೆಟ್ಟಿಗೆ ಏನರ ಮಾಡಿ ಗಿಡ್ಯಾವ ಅಂಥೇಳಿ ನಾವು ಕೈ ಹಿಡಿಯೋದು ಆಕ್ಕೈತೆ ರೀ ಅವಕ್ಕೆ. ಅವ್ರ ಕೂಡ ನಮ್ಮದೆಲ್ಲ ಕೆಲಸ ಬಿಟ್ಕ್ಯಾರ ನಾವು ನಿಂದ್ರದು ನೋಡಿರಿ ನಾವು ಅವ್ರದ್ದು ಕೂಡ. ಮಾಡ್ರಪ್ಪ ಹುಡುಗರ, ದೊಡ್ಡವ್ರ ಹುಡುಗರು ಎಲ್ಲರೂ ಕೂಡಿ ಮಾಡಿರಿ. ಮೀನದ ಪೆಟ್ಟಿಗೆ ಐತ್ರಿ ನಮ್ಮ ಮನ್ಯಾಗ, ಅದ ತಂದು ಒಂದು ಮೂರು ತಿಂಗಳ ಮ್ಯಾಲೆ ಆಗೈತೆ ರೀ. ಈಗ ಹೊಸ ಟೆಕ್ನಾಲಜಿ ಬಂದೈತಿ, ಅಂದ್ರೆ ನೀರು ಫಿಲ್ಟ್ರಾಗಿ ಸೋಸಿ ಅದ್ರ ಕವರ್ ಐತ್ರಿ. ಈ ಪೆಟ್ಟಿಗೆಯಾಗಿಂದ ಸ್ವಚ್ಛ ಆಕ್ಕೈತ್ರಿ. ಇಲ್ಲಿ ಹಳ್ಳಿ ಐತ್ರಿ, ಹಳ್ಳಿಯಾಗಿಂದ ನೀರು ಸೋಸಿ ಹಿಂಗೆಲ್ಲ ಗಾನ ಒಂದು ಕಡೆ ನಿಂದಿರ್ತೈತ್ರಿ. ಚಲೋ ಹಾಂ ಚಲೋ ನೀರಾಗಿನ ಗಾನೆಲ್ಲ ಇಲ್ಲಿ ಹೋಗಿ ಇಲ್ಲಿ ಫಿಲ್ಟ್ರ್ ಆಕ್ಕೈತೆ ಅಂತೇಳಿ ಕೊಟ್ಟಾರ್ರಿ. ಇದು ಹೊಸಾದು ಬಂದೈತ್ರಿ, ಇದು ಹೊಸ ಟೈಪ್ ಕವರ ಬರ್ತೈತಿ ಇದ್ರ ಮ್ಯಾಲೆ. ಇದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಐತ್ರಿ ಅದು ಪೆಟ್ಟಿಗೆನ. ನಮ್ಮ ಮೀನಾಗಳ್ರಿ ಅವು ಎಲ್ಲಿಂದನೋ ಬಂದಿರ್ತಾವು, ಎಲ್ಲೆಲ್ಲಿ ಅವ್ರ ಇದನ್ನೆಲ್ಲ ಬಿಟ್ಟು ಬಂದಿರ್ತಾವೆ ಪಾಪ ರೀ ಮೀನಾಗಳ. ಅವಕ್ಕೂ ಸರಿಯಾಗಿ ಊಟಕ್ಕೆ ಇದನ್ನು ಆಗ್ದಕ್ಕೂ ಒಂದೊಂದು ಇದನ್ನು ಆಕ್ಕವ್ರಿ ಪಾಪ ಸಾಯ್ತಾವು. ನಮ್ಮಲ್ಲಿ ಏನು ಹಂಗಾಗಿಲ್ಲ ರೀ, ಬಾ ತಂದು ಮೂರು ತಿಂಗಳ ಮ್ಯಾಲೆ ಆದರೂ. ಮೊದಲೊಮ್ಮೆ ತಂದಿದ್ದು ರೀ, ಅವಾಗ ಹಂಗಾಗಿದ್ದು. ಅವಾಗ ಸಣ್ಣ ಪೆಟ್ಟಿಗೆ ಇತ್ತು ರೀ, ಈಗ ದೊಡ್ಡದು ತಂದೆವು. ಸ್ವಚ್ಛ ಮಾಡೋ ಕೆಲಸದಾಗ ನಮ್ಮ ಹುಡುಗರು ಕೆಲಸ ಕಾರ್ಯದಲ್ಲಿ ನಿರತಾಗಿದ್ದಾರೆ ರೀ. ಇನ್ನು ಸೋಮವಾರದಿಂದ ಸಾಲಿಗೆ ಹೋಗೋರ. ಇವಾಗೆಲ್ಲ ಸ್ವಚ್ಛ ಮಾಡಿ ಎಲ್ಲ ನೀರು ಕ ಮೀನ ಎಲ್ಲ ಬುಟ್ಟ್ಯಾಗ ಹಾಕಿಟ್ಟೇವ್ರಿ. ಇವೆಲ್ಲ ತೆಗೆದು ಇನ್ನು ಸ್ವಚ್ಛ ತೊಳೆದು ಕ್ಯಾರ ಹೊಸ ನೀರು ಸ್ವಲ್ಪ, ಹಳೆ ನೀರು ಸ್ವಲ್ಪ ಹಾಕ್ಬೇಕ್ರಿ ಅದ್ರ ಕೂಡ. ಒಟ್ಟು ಕೆಲಸ ಕೆಲಸ ಇಲ್ಲದ ಬಡಿಗೆ ಆಗತ್ತೆ ಆಗೈತೆ ರೀ. ಅಂದರೂ ಕೆಲಸ ಇದ್ದರೂ ಇಂತಹ ಮತ್ತು ಮನ್ಯಾಗ ತಂದಾರಂದ್ರೆ ಹುಡುಗರ ಮೀನಾಗಳು ಸರಿಯಾಗಿ ಬಾಳಿಕೆ ಬರಬೇಕಲ್ಲ. ಮತ್ತು ಅವು ಗಾನ್ ನೀರು ನೋಡ್ರಿ ಭಾಳ ಗಾನ್ ಆಗಿತ್ತು. ಅದಕ್ಕೆ ನೋಡಾಕ ನಮಗೆ ಸರಿ ಆಗಲಿಲ್ಲ, ಅದಕ್ಕೆ ತೊಳ್ಯಾಕತ್ತೀವಿ ರೀ.
ಕೇಸರಿ ಕಲರ್ದು ಬರ್ರಿ ಇದಾವ.
ಹಾಕಮ್ಮಗ ಬಡ ಬಡ ತೋಳು ಬಡಿಸ್ಕೋ, ಅದೆಲ್ಲ ತೊಯ್ದು ಮತ್ತೆ ನೀನು. ನಾ ಮೀನಾ ಗೀನಾ ತಿನ್ನೋದಿಲ್ರಿ, ಆದರೂ ನನಗೆ ಹುಡುಗರು ಮಾಡಾಕ ತಕವು ಮಾಡೋದು ನನಗೆ ಆಗೈತ್ರಿ, ಕೆಲಸ ಆತೈತಿ. ಮತ್ತೇನು ಮಾಡಿದ್ರು ಹುಡುಗರ ಒಡೆದು ಗಿಡ್ದ ಅಂತ ಹಂಚಿ ನೋಡ್ದಕ್ಕೈತಿ ನೋಡ್ರಿ. ಎಲ್ಲ ಸ್ವಚ್ಛಗೆ ತೊಳ್ಕೊಂಬರೋಗ ಅವನ್ನ.
ಇವು ಅದ್ರಾಗ ಹಾಕಿದ್ದು ಕಲ್ಲುಗಳ್ರಿ, ತೊಳ್ಯಾಕ ತೊಳಿತೇವ್ರಿ ಇವನು ಗಸ ಗಸ.
ಚಲೋ ಬರ್ಲ.
ಚಲೋ ಇವನ.
ನೀರು ಹಚ್ರಿ, ಸಾಬೂನ್ ನೀರದು ಏನು ಹಚ್ಚಾಕ್ ಹೋಗ್ಬೇಡ್ರಿ, ಹಂಗೆ ಅರಿವಿಲಿ ಒರೆಸಿ ಬಿಡ್ರಿ. ಚಲೋ ಒಂದು ನೀರು ಹತ್ರ ನೀರು
ಒಂದ್ ಚರ್ಗಿ ತಗೋ, ಒಂದ್ ಚರ್ಗಿ ತಗೋ.
ತೋ ಅರ್ವಿ ನೂರಿನ ಅರ್ವಿ ತಗೋ, ಕಾಟನ್ ಅರ್ವಿ.
ಅರ್ಬಿ.
ನಮ್ಮ ದೊಡ್ಡ ನಮ್ಮ ಅಣ್ಣನ ಮಗ ರೀ, ಅವ ದೊಡ್ಡ ಹುಡುಗ ಆಗ್ಯಾನು. ಇವ್ರು ಕೂಡ ಆಟ ಕೂಡ ಆಟ ಮಾಡೋರು ಕೂಡ ಆಟ ಕೂಡ ಆಗಿವ್ರಿ. ನಾವು ಅವ್ರು ಕೂಡ ನಾವು ಹುಡುಗರು ಆಗಿದ್ದೇವೆ ರೀ. ಎಲ್ಲರೂ ಸೇರಿ ಇವತ್ತು ಮೀನಿನ ಪೆಟ್ಟಿಗೆಯನ್ನು ತೊಳ್ಯಾತೀವಿ ರೀ. ನಾವು ಎಷ್ಟು ಕನ್ನಡ ಪದಗಳನ್ನು ಬಳಸ್ಬೇಕಂದ್ರೆ ಅಷ್ಟು ಇಂಗ್ಲೀಷ್ ಪದ ಯೂಸ್ ಆಕ್ಕಾವ್ರಿ. ನೋಡ್ರಿ, ಯೂಸ್ ಅಂತ ಮತ್ತು ನಾನು ಬಳಸಿ ಬಳಕೆ fish ಟ್ಯಾಂಕ್ ಅಂದ್ರೆ ಮೀನುದ ಸಾಕಾಣಿಕೆ ಪೆಟ್ಟಿಗೆ. ಸ್ವಚ್ಛತೆ ಕಾರ್ಯ ಭರದಿಂದ ಸಾಗಿದೆ. ಶಾಲೆ ಪ್ರಾರಂಭ ಆಕೈತ್ರಿ, ಅದಕ್ಕೆ ಹುಡುಗರು ಮತ್ತು ಶಾಲಿಗೆ ಹೋಗುವ ಮತ್ತು ಗಾನು ಆಗೈತ್ರಿ, ವಾಸು ಬರತಿತ್ತು ಅಂತೇಳಿ ಎಲ್ಲ ಕೂಡ ಆತಂತ ಸ್ವಚ್ಛ ತೊಳ್ಯಾತೀವ್ರಿ.
ಅಂತ
ಸಾಕಾ ಸ್ವಚ್ಛಗೆ ತೊಳಿ ಒಟ್ಟು ಹಗರ. ಬಿಸಿಲಿಗೆ ಆರಿಡ್ಬೇಕು, ನಡೀತಿತ್ತು. ಇದು ನೋಡ್ಬೇಕು ನಾವು ಯೂಟ್ಯೂಬ್ದಾಗ fish ಟ್ಯಾಂಕ್ ಸ್ವಚ್ಛತೆ ಮಾಡೋದು ಹೇಗೆ ಅಂತೇಳಿ. ನಮ್ದು ನೋಡ್ತಾರೆ ಬಿಡಿ ಮಂದಿ. Hiriyarakiriyara jagattu YouTube ಚಾನಲ್ದಲ್ಲಿ ಮೀನಿನ ಪೆಟ್ಟಿಗೆ ಸ್ವಚ್ಛ ಮಾಡುತ್ತಿರುವುದು.
ಹಂಗ ಸಬ್ಸ್ ಸ್ವಚ್ಛ ಮಾಡಿದ್ವಿ ರೀ. ಸ್ವಚ್ಛ ಮಾಡಿ ಮತ್ತೆ ಒಯ್ಯಾತೀವ್ರಿ. ನೋಡ್ರಿ ಈಗ ಹೆಂಗ್ ಚಕ ಚಕ್ ಕಾಣತೈತ್ರಿ. ಕಾಗದ್ಲೆ ಸ್ವಚ್ಛಗೆ ಒರೆಸ್ರಿ ಗಸ್ ಗಸ. ಇಲ್ಲಿ ಇಲ್ಲಿ ಮಟ ನೀರಿದ್ದಿಲ್ಲ.
ಮತ್ತು ಅಲ್ಲಿ ತೆಳಗೆ ಒರೆಸಿರ್ಕಿಲ್ರಿ, ಅದಕ್ಕೆ ಅಲ್ಲೆಲ್ಲ ತೆಳಗೆ ಒರೆಸಿ ಇದನ್ನು ಓದ್ ತೊಳ್ಕೊಂಬನ್ರಿ ಬೆಂಡ. ಆಮೇಲೆ ಅಲ್ಲಿ ಒರೆಸಿ ಆಮೇಲೆ ಅಲ್ಲಿ ಆ ಅಲ್ಲಿ ಪಲ್ಲಂಗ ಮೇಲೆ ಇಟ್ಟಿದ್ವಿ ರೀ. ಎಲ್ಲ ಮುಡುಕ್ ಹೋಗುವಾಗ ಹುಣ್ಣಿಮೆಗೆ ತಂದಿದ್ದು ನೋಡ್ರಿ ಇದನ್ನು.
ಇವ್ ನೋಡ್ರಿ ಅದ್ರಾಗಿನ್ನು ಕಲ್ಲ.
ಸ್ವಚ್ಛಗೆ ತೊಳ್ಕೊಂಬಂದಾನ್ರಿ. ಇನ್ನು ಅವನ್ನ ಚಂದಾಗೆ ಹೊಂದಿಸ್ತಾನ್ರಿ. ಹಗರ್ಕ ಸುರಿ ಬಿಡ್ತಾನು ಇಲ್ರಕ ಹೊಂದಿಸ್ತಾನು.
ನಿಂದು ಹವಾ
ಮೇಲೆ ಮಕ್ಕೋಡಿ ಹಾಸಿಗ್ಯಾಗ ಹವಾ ಹಾಕಿದ್ ನಂಗೆ.
ಬಡ ಬಡ ಮಾಡ್ರಿ, ಬೇರೆ ಕೆಲಸ ಅದಾವ. ಮತ್ತು ಎಲ್ಲ ಕೆಲಸ ಬಿಟ್ಟು ಇದಕ್ಕೆ ಹಿಡಿದು, ಯಾಕಂದ್ರೆ ಹುಡುಗರು ಮತ್ತು ನಡಕ್ ಮಾಡತ್ತಾವು, ಒಟ್ಟು ಏನು ಗುದ್ದಾಡಬಾರ್ದು ಅಂತೇಳಿ ನಾವು ದೊಡ್ಡವರು ಅವ್ರಿಗೆ ಕೈ ಜೋಡಿಸಿದ್ದು. ಯಾವುದೇ ಒಂದು ವಸ್ತು ಆಗಲಿ ಪರಿಕರಣಗಳನ್ನು ತಂದ್ರೆ ಬರೀ ತರೋದಷ್ಟೇ ಅಲ್ಲ, ಅದರ ಆಗು ಹೋಗುಗಳ ಬಗ್ಗೆ, ಸ್ವಚ್ಛತಾ ಬಗ್ಗೆ ಮುಂಜಾಗ್ರತೆ ಇರಬೇಕು, ತಿಳುವಳಿಕೆ ಇರಬೇಕು.
ಬಕೆಟ್ದಾಗ ನೀರು ಹೆಚ್ಚಾಗಿ ಅವು ಮ್ಯಾಲ ಮ್ಯಾಲ ಜಿಗಿದು ಬೀಳಾಕತ್ತಾವ ರೀ. ಈಗ ಆಗೈತ್ರಿ ತೊಳೆಯುದ, ಪಟ್ನ ಹಾಕಿ ಬಿಡ್ತೇವು.
ಆ ಮೀನಾಗಳು ತೆಗಿತಾರೆ ನೋಡಿ.
ನೀರು ಕಡಿಮೆ ಆಗ ನಾವು ಒಮ್ಮೆ ಸುರಿ ಬಿಡಾಕ ಬರ್ತೈತಿ.
ಸಿಗಿ ಅಲ್ಲಿ ಮಾಡತ್ತಾರ ಸಿಗಿ.
ಮೋಟ್ರ್ ಮುಖಾಂತರ ನೀರು ಅದ್ರಾಗ ಹಾಕಕತ್ ಕಳ್ಸಾಕತ್ತೇವ್ರಿ.
ಬಾ ಅತ್ತ. ಬಾ.
ಏ, ಹೋಗ್ಲಿ. ಓಯ್.
ಸಾಕು ಸರಿ.
ಫಿಲ್ಟ್ರ್ ಜೋಡಿಸಿದ್ರಿ ಈಗ.
ಹೆಂಗೆ ತಗೋನು?
ಹ್ಞೂ.
ಗೀತರ್ಸ.
ಜಿಗಿದಾಡ್ತೈತಿ ಈಗ.
ಕಾಣವಲ್ಲು ಲೋಪ ಅವು ಮೀನುಗಳು ಕಲರ್ ಕಲರ್ದಾಗ. ಯಾವುದೇ ಒಂದು ವಸ್ತು ತಂದ್ರೆ ಅದನ್ನು ಜೋಪಾನ ಮಾಡೋದು, ಸಂಭಾಳಿಸೋದು ಎಲ್ಲ ಕೆಲಸ ಕಾರ್ಯ ಭಾಳ ಇರ್ತಾವೆ ರೀ. ಫಿಲ್ಟ್ರ್ ಅದ ಈಗ ನೀರು ಫಿಲ್ಟ್ರ್ ಆಗಿ ಅಲ್ಲೇ ಸ್ವಚ್ಛ ಆಗೋದು ಒಂದು ಆಪ್ಷನ್ ಮಾಡ್ಯಾರು. ಇಲ್ರಕ ಅವಾಗ ಮೊದಲು ಹದಿನೈದು ದಿವ್ಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ತೊಳಿಬೇಕಿತ್ತು ರೀ. ಈಗ ಇಲ್ಲಿ ಮ್ಯಾಲೆ ಕಾಟನ್ ಅರ್ವಿ ಇರ್ತೈತೆ ರೀ, ಅದು ಜಾಳ್ಗಿ ಫಿಲ್ಟ್ರ್ ಆಗಿ ಬರ್ತೈತೆ ರೀ. ಇದ್ರಾಗಿನ ಕಸ ಎಲ್ಲ ನೀರು ನೀರು ಫಿಲ್ಟ್ರ್ ಆಗೋ ಜೊತೆ ಕಸ ಎಲ್ಲ ಅದ್ರಾಗ ಸಿಕ್ಕೋತೈತೆ ರೀ.
ಇದು ನೋಡ್ರಿ ಫಿಲ್ಟ್ರ ನೀರು ಸ್ವಚ್ಛ ಆಗಿ ಇದನ್ನು ಮಾಡಕ್ಕೆ ಹಳ್ಳಿ ಕೊಟ್ಟಾರ್ರಿ.
ಇದ ರೀ ನೀರ್ ಫಿಲ್ಟರ್ ಆಕೈತಿ.
ಈಗ ಪೈಪ್ದಾಗಿಂದ ಈ ಪೈಪ್ದಾಗಿಂದ ನೀರು ಬಂದು ಇಲ್ಲಿ ಸ್ವಚ್ಛ ಆಕ್ಕಾವ್ರಿ. ಚಾಲೂ ಮಾಡಿ ತೋರಿಸ್ತೇವ್ರಿ.
ಇಲ್ಲಿ ಫಿಲ್ಟರ್ ಆಗೈತಿ ನೋಡ್ರಿ ಸ್ವಲ್ಪ.
ಗಪ್ ಗಪ್ ಬೋರಿನ ನೀರು ತೊಗೊಂಬಂದ್ರಿ. ಅಥವಾ ಅರ್ಧ ಅರ್ಧ ಹಳಿ ನೀರು ಹಾಕಿದೇವ್ರಿ. ಯಾಕಂದ್ರೆ ಒಮ್ಮೆ ಮೀನಕ್ಕೆ ಹೊಸ ನೀರು ಅಂದ್ರೆ ಹೊಂದಾಣಿಕೆ ಆಗಂಗಿಲ್ಲ ಅಂಥೇಳಿ. ತೊಳೆಯೋದು ಕಾರ್ಯಕ್ರಮ ಮುಗೀತ್ರಿ. ಈಗ ನೀರು ಬದಲಾಸೋದು, ನೀರು ಟ ಹಳಿವು ತೆಗೆದು ಹಳಿವು ಅರ್ಧ ಹೊಸ ಅರ್ಧ ಹಾಕಿದೇವ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಆಕ್ಸಿಜನ್ ಚಾಲೂ ಮಾಡೇವ್ರಿ. ಮೋಟ್ರ್ ಐತಿ ಫಿಲ್ಟ್ರದ. ಇದೆ ನೋಡ್ರಿ ಆಕ್ಸಿಜನ. ಆಮೇಲೆ ಇದು ಫಿಲ್ಟರ್ ಮೋಟ್ರ್ ರೀ. ಫಿಲ್ಟರ್ ನೀರು ಇಲ್ಲಿ ಬಂದು ಇದ್ರಾಗ ಇಲ್ಲಿ ಬೀಳ್ತಾವ್ರಿ. ಇಲ್ಲಿ ಇವ ನೋಡ್ರಿ ನೀರು, ಫಿಲ್ಟರ್ ನೀರ. ಆಮೇಲೆ ನಾವಲ್ಲಿ ತರಾಕೇನು ಹೋಗಿದ್ದು ರೀ, ಅವಾಗ ಇದ್ರಾಗ ಭಾಳ ಆಪ್ಷನ್ ಅದಾವೆ ರೀ. ಇದು ಹೆಂಗೆ ಫಿಲ್ಟರ್ದು ಹೆಂಗೆ ಐತ್ರಲ್ಲ ಹಿಂಗೆ ಕಾಜಿನ ಇಲ್ಲಿ ಬಾಕ್ಸ್ ಬಾಕ್ಸ್ ಮಾಡ್ಯಾರ ರೀ. ಒಂದ್ರಾಗ ಮಳೆ ನೀರು ಕೊಯ್ಲು ಹೆಂಗೆ ರೀ ಸ್ವಚ್ಛತೆ ಬಗ್ಗೆ ಹಂಗೆ ಒಂದ್ರಾಗ ಇಡ್ಲಿ, ಒಂದ್ರಾಗ ಮತ್ತೇನೇನೋ ಅದು ಪೊಟ್ಯಾಷಿಯಮ್ ಅದು ಹಿಂಗಂದ್ರೆ ಕಲ್ಲುಗಳು, ಆಮೇಲೆ ಮರಳು, ಆಮೇಲೆ ಮತ್ತು ಉಸು ಉಸುಕು ಅಂದ್ರೆ ಮರಳು ಎರಡು ಅಂದ ರೀ. ಅಂದ್ರೆ ಮತ್ತು ಮಣ್ಣು ಒಟ್ಟು ಹೀಗೆಲ್ಲ ಅಂದ್ರೆ ಆ ನೀರು ಇಲ್ಲಿ ಬಂದು ಆಮೇಲೆ ಇದ್ಲಿ ಒಳಗಿಂದ ಪಾಸಾಗಿ ಆಮೇಲೆ ಅದು ಕೆಮ್ಕ ಇದೇನದ ಒಟ್ಟು ಪೊಟ್ಯಾಷಿಯಮ್ ಹಿಂಗೆ ಏನೇನೋ ಒಂದು ಇದನ್ನ ಅಂದ್ರೆ ಸ್ಪ ಪಟಕದ ಏನು ಅಂತೀವಲ್ಲ ಅಂಥ ಒಂದು ಏನರಿ ಪ ಕಲ್ಲುಗಳು ಅವೆಲ್ಲ ಫಿಲ್ಟ್ರ್ ಆಗಿ ಹಿಂಗೆ ಬಂದು ಇಲ್ಲಿ ಮತ್ತು ನೀರು ಇಂಥದ್ದು ಫಿಲ್ಟ್ರ್ ಐತ್ರಿ. ಅಲ್ಲಿ ಈ ಸ್ಪಂಜದ ಅರ್ವಿ ಒಳಗೆ ನೀರು ಮತ್ತು ಸೋಸ್ಕ್ಯಾರ ಹೋಗುವುದು ವ್ಯವಸ್ಥೆ ಐತ್ರಿ. ನಾವು ಅಷ್ಟು ದೊಡ್ಡದೇನು ಫಿಲ್ಟ್ರದ ಇದನ್ನು ಅಂದ್ರೆ ಅದು ಲಕ್ಷ ಗಟ್ಟಲೆ ಟ್ಯಾಂಕ ಮೀನಾ fish ಟ್ಯಾಂಕಿಗೆ ಲಕ್ಷ ಗಟ್ಟಲೆ ಖರ್ಚು ಇರ್ತೈತಂತ್ರಿ. ಅಂಥ ದೊಡ್ಡ ದೊಡ್ಡ ಮೀನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಂದರು ಮೀನಾನು ಇರ್ತಾವೆ ರೀ. ಅಷ್ಟೊಂದು ದೊಡ್ಡ ಶೋಕಿ ಇದ್ದವ್ರು ಅದನ್ನು ಸಾಕ್ತಾರೆ ದೊಡ್ಡ ದೊಡ್ಡ ಮಂದಿ ಮನ್ಯಾಗ ಅಂಥೇಳಿ. ಅದಕ್ಕೆ ದೀಡ್ ದೀಡ್ ಲಕ್ಷ ರೂಪಾಯಿ ಅದು ಅಂತ ಅನ್ನಕತ್ತಾರೆ ರೀ ದೊಡ್ಡ ಟ್ಯಾಂಕ. ಇದು ಮತ್ತು ಸ ಮೀನಾಗಳು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಂದರು ಅಂತ ಅಂಥದ್ದೇನು ನಾವು ಅಂದ್ರೆ ಬರೀ ಮಾಹಿತಿ ತೊಗೊಂಡು ಬಂದೀವಿ ರೀ ಅಲ್ಪ ಸ್ವಲ್ಪ. ಯಾವುದೇ ಒಂದು ವಿಷಯ ಇದ್ದರೂ ಅದ್ರ ಬಗ್ಗೆ ಮಾಹಿತಿ ಭಾಳ ಬೇಕು ರೀ. ಇರ್ತೈತೆ ಎಷ್ಟು ಅದ್ರ ಬಗ್ಗೆ ಅಧ್ಯಯನ ಮಾಡ್ಕೊಂತ ಹೋಕ್ಕಿರ ಅಷ್ಟು ಆಕ್ಕೈತೆ ರೀ. ತಿಳಿದಿಷ್ಟು ತಿಳಿದಿರುವುದು ಸಾಸ್ವೆಯಷ್ಟು, ತಿಳಿಯಬೇಕಾಗಿದ್ದು ಸಾಗರದಷ್ಟು ಅಂತ ಐತ್ರಿ. ನಮ್ಮ ಹತ್ರ ಮತ್ತೆ ನೀರು ತೊಗೊಂಬಂದ್ರಿ ಬೋರಿಗೆ ಹೋಗಿ ಬೋರ್ ನೀರು ಅದ್ರಾಗ ಹಾಕಾಕತ್ತಾನ ರೀ.
ಅವನಲ್ಲಿರೋ ಸಂತೋಷ್ ನೋಡ್ರಿ, fish ಟ್ಯಾಂಕು ಬೇಕು ಬೇಕಂತ ಅನ್ನತ್ತಿದ್ದ. ಆಮೇಲೆ ತಂದು ಈಗ ಮತ್ತೆ ಸ್ವಚ್ಛ ಮಾಡೋದು ಕೆಲಸ. ಇಲ್ಲಿ ನೋಡ್ರಿ, ಲೈಟ್ ಬಂದ್ ಮಾಡ್ರಿ ಹೆಂಗೆ ಕಾಣ್ತೈತೆ ನಮ್ಮ fish ಟ್ಯಾಂಕ್ ಅಂತೇಳಿ. ಮೀನು ಸಾಕಾಣಿಕೆ ಪೆಟ್ಟಿಗೆ. ಎಷ್ಟು ನಾವು ಕನ್ನಡವನ್ನು ಬಳಸಬೇಕಂದ್ರೂ ನಮ್ಮ ಜೀವನದಲ್ಲಿ ಎಲ್ಲ ಭಾಷೆಯ ಪದಗಳು ಅಚ್ಚ ಕ ಹೊಂದಾಣಿಕೆ ಆಗಿಬಿಟ್ಟವ್ರಿ. ಅದ ನೋಡ್ರಿ, ನೀರೇನು ಬೀಳತೈತ್ರಲ್ಲ ಅದು ಫಿಲ್ಟ್ರ. ಅಂದ್ರೆ ಫಿಲ್ಟ್ರದ ನೀ ಅಲ್ಲಿ ಹಾಕ್ಯವಲ್ಲ ಮೋಟ್ರಿಗೆ ಬಂದ್ ಮಾಡೀನಿ, ಸಣ್ಣಗೆ ಅದು ಬರತ್ತವ್ರಿ. ಚಾಲು ಮಾಡ್ರೆ ಮತ್ತೆ ಜೋರು ಫಾಸ್ಟ್ ಬರ್ತೈತೆ ನೋಡ್ರಿ. ಲೈಟ ಫಿಲ್ಟ್ರ ಎರಡು ಒಂದಕ್ಕೆ ಕಲೆಕ್ಷನ್ ಕೊಟ್ಟಾರ್ರಿ. ಮತ್ತು ಈಗ ಲೈಟ್ ಬಂದ್ ಮಾಡತ್ತೀನಿ ರೀ. ಲೈಟ್ ಮೂ ಆಕ್ಸಿಜನ್ ಬಟನ್ ಬೇರೆ ರೀ, ಆಕ್ಸಿಜನ್ದ ಆವಾಜ್ ಬರ್ತೈತೆ ರೀ. ಇದು ಮೋಟ್ರದ ಫಿಲ್ಟ್ರದು ಲೈಟ್ ಅದ್ರಿ. ಮೋಟ್ರದ ಬಂದ್ ಮಾಡ್ರೆ ಹಿಂಗೆ ಕಾಣ್ತೈತಿ, ಚಾಲೂ ಮಾಡ್ರೆ ಹಿಂಗೆ. ಇದು ಫಿಲ್ಟ್ರದ ಮೋಟ್ರ, ಆಕ್ಸಿಜನ್ ಬೇರೆ. ಆಕ್ಸಿಜನ್ ಮೋಟ್ರ್ ಇದು ಹ್ಯಾಬ್ರೇಷನ್ ಆಗ್ತೈತೆ ರೀ. ಅದರಿಂದ ಇಲ್ಲಿ ಗುಳ್ಳಿಗಳು ಬರ್ತಿರ್ತಾವೆ ರೀ. ಅವಾಜ್ ಆಕ್ಸಿಜನ್ ಮೋಟ್ರದಟ್ಟ ಅವಾಜ್ ಇರ್ತೈತೆ ರೀ. ಇದು ಫಿಲ್ಟರ್ ಮೋಟ್ರ ಪಕ್ಕದಲ್ಲಿರೋದು. ಮತ್ತೊಂದು ಬಿಂದಿಗೆ ತೊಗೊಂಬಂದ್ರಿ ನಮ್ಮ ಅಥರ್ವ. ನಮ್ಮಲ್ಲಿ ಬಾವಿ ಐತ್ರಿ. ಬಾವ್ಯಾಗ ನಾವು ಮೊನ್ನೆ ಬ್ಲೀಚಿಂಗ್ ಪೌಡ್ರದು ಹಾಕಿದೆವು ಅಂತೇಳಿ ಇದಕ್ಕೆ ಬ್ಯಾಡ ಅಂತೇಳಿ ಅಂದ್ರಿ ನಾ. ನೀರಿಂದ ಸ್ವಚ್ಛ ಆಗೋ ಫಿಲ್ಟ್ರಕ್ಕೆ ಅದು ಬೋರ್ನ್ಯಾಗ ಏನು ಕೆಮ್ ಔಷಧ ಹಾಕಿರಂಗಿಲ್ಲ, ಅದನ್ನ ತೊಗೊಂಬ ಅಂದು ರೀ. ಅದ್ರ ಸಲುವಾಗಿ ನಮ್ಮ ಹತ್ರ ತಂದ್ರಿ. ನಮ್ಮ Hiriyarakiriyara jagattu Youtube ಚಾನಲ್ದಾಗ ಇದೊಂದು ಇದನ್ನು ತೋರಿಸಿದೇವು ರೀ. ಫಿಶ್ದ ಟ್ಯಾಂಕದ ಮೀನು ಸಾಕಾಣಿಕೆ ಪೆಟ್ಟಿಗೆದ ಮೀನು ಕುಟ ಹಾಕೋದ್ರಿ. ಎಷ್ಟು ಬೇಕಷ್ಟ, ಭಾಳ ಹಾಕ್ಬಾರ್ದ್ರಿ ಅವಕ್ಕೆ. ನೋಡ್ರಿ, ಹಾಕಾಕ ಅಂದ್ರೆ ಒಮ್ಮೆ ಹಂಗೆ ಬರ್ತಾವೆ ರೀ. ಗಪ್ ಇವು ಕಷ್ಟ ಆಕೈತಿ. ಅಲ್ಲಿ ತೆಳಗದಾವ ಮೀನಕ್ಕೆ ಊಟ ಸಿಗಲಿ. ಅವು ಪಟ್ನ ಮತ್ತು ಕೇಳ್ತಾವ್ರಿ ಊಟ ಫುಡ್ಡ ಹಾಕಿದ್ದು. ನಮ್ಮ ಹುಡುಗರು ಹಾಕ್ಯಾರ್ರಿ ಈಗ. ನಮ್ಮ ಇವತ್ತಿನ fish ಟ್ಯಾಂಕ್ ಸ್ವಚ್ಛ ಅಂದ್ರೆ ಮೀನು ಸಾಕಾಣಿಕೆ ಪೆಟ್ಟಿಗೆ ಸ್ವಚ್ಛತೆ ಮುಗೀತು ನೋಡ್ರಿ.
ನಮಸ್ಕಾರ ರೀ. ನಮ್ಮ fish ಟ್ಯಾಂಕ್ ಸ್ವಚ್ಛ ಮಾಡೋದ ನಿಮಗೆ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡ್ರಿ. ನಮ್ಮ Hiriyarakiriyara jagattu ಅಂತ Youtube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಹಂಗೆ ಶೇರ್ ಮಾಡ್ರಿ. ಧನ್ಯವಾದಗಳು.